ಮಲ್ನಾಡ್ ರೆಸಿಪೀಸ್ಗೆ ಸ್ವಾಗತ. ನಾವಿವತ್ತು ಪನ್ನೀರ್ ಟಿಕ್ಕಾ ಹೇಗೆ ಮಾಡೋದು ನೋಡೋಣ. ಬೇಕಾಗಿರೋ ಪದಾರ್ಥಗಳು: ಪನ್ನೀರು, ಮೊಸರು, ಧನಿಯಾ ಪೌಡರು, ಅರಿಶಿನ ಪೌಡರು, ಪೆಪ್ಪರ್ ಪೌಡರ್, ಕಸ್ತೂರಿ ಮೇಥಿ, ಗರಂ ಮಸಾಲೆ ಪೌಡರ್, ಖಾರದ ಪುಡಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರೋಸ್ಟೆಡ್ ಕಡಲೆ ಹಿಟ್ಟು, ವಿನೆಗರ್ ಅಥವಾ ನಿಂಬೆಹಣ್ಣು ರಸ, ಹಾಗೆ ಆಯಿಲ್, ಮತ್ತು ಈರುಳ್ಳಿ ಕ್ಯೂಬ್ಸು, ಕ್ಯಾಪ್ಸಿಕಮ್ ಕ್ಯೂಬ್ಸ್ ಮತ್ತು ಟೊಮೊಟೊ ಕ್ಯೂಬ್ಸು, ಮತ್ತು ಉಪ್ಪು ಮತ್ತು ವುಡ್ ಸ್ಟಿಕ್ ತೊಗೋಬೇಕು. ಹಾಗೆ ಒಂದು ದೊಡ್ಡದಾಗಿ ಬೌಲ್ ತಗೊಳ್ಳಿ. ಅದಕ್ಕೆ ಮೊಸರು, ಖಾರದ ಪುಡಿ, ಪೆಪ್ಪರ್ ಪೌಡರು ಮತ್ತು ಗರಂ ಮಸಾಲೆ ಪೌಡರು, ಅರಿಶಿನ, ಧನಿಯಾ ಮತ್ತು ಕಸ್ತೂರಿ ಮೇಥಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ರೋಸ್ಟೆಡ್ ಕಡಲೆ ಹಿಟ್ಟು, ವಿನೆಗರ್ ಅಥವಾ ನಿಂಬೆಹಣ್ಣಿನ ರಸ ಯಾವುದಾದ್ರೂ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಆದ ತಕ್ಷಣ ನಾನು ಕಡಲೆ ಹಿಟ್ಟನ್ನು ಮುಂಚೆನೇ ಹುರಿದಿಟ್ಕೊಂಡಿದ್ದೆ. ಸ್ವಲ್ಪ ಲೈಟಾಗಿ, ಜಾಸ್ತಿ ರೋಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ಲೈಟಾಗಿ ರೋಸ್ಟ್ ಮಾಡಬೇಕಷ್ಟೆ. ಆಮೇಲೆ ಸ್ಟವ್ ಆನ್ ಮಾಡ್ಕೊಳ್ಳಿ. ಆಮೇಲೆ ಒಂದು 2-3 ಸ್ಪೂನಷ್ಟು ಆಯಿಲ್ ತೊಗೊಳ್ಳಿ. ಆಯಿಲ್ನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿ ಅದನ್ನ ಇದಕ್ಕೆ ಆ್ಯಡ್ ಮಾಡಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಕರೆಕ್ಟಾಗಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಪನ್ನೀರು, ಈರುಳ್ಳಿ, ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡಿರೋದನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಅದನ್ನ ಪನ್ನೀರು ಮತ್ತು ಆನಿಯನ್ನು ಮತ್ತು ಕ್ಯಾಪ್ಸಿಕಮ್, ಟೊಮೊಟೊ ಎಲ್ಲ ಸ್ಟಿಕ್ಕಿಗೆ ಫಿಕ್ಸ್ ಮಾಡಿ. ಎಲ್ಲದನ್ನು ಸ್ಟಿಕ್ಕಿಗೆ ಫಿಕ್ಸ್ ಮಾಡಿದ ನಂತರ ಆಮೇಲೆ ಸ್ಟವ್ ಆನ್ ಮಾಡಿ. ಸ್ಟವ್ ಆನ್ ಮಾಡಿ ಪ್ಯಾನ್ ಇಡಿ ಮತ್ತು ಎಣ್ಣೆನ ಹಾಕಿ ಎಲ್ಲದನ್ನು ಪ್ಯಾನಲ್ಲಿ ನೀಟಾಗಿಡಿ. ನೀಟಾಗಿಟ್ಟು ಮೇಲ್ಗಡೆ ಒಂದೆರಡು ಸ್ಪೂನ್ ಎಣ್ಣೆ ಎಷ್ಟು ಹಾಕಿ ಸಿಮ್ಮಲ್ಲಿ ಇಟ್ಬಿಟ್ಟು ತಿರುಗಿಸ್ತಾ ಇರಿ. ಎಲ್ಲ ಕಡೆಯೂ ರೋಸ್ಟ್ ಆಗಬೇಕು. ನಾಲ್ಕು ಕಡೆಯೂ ರೋಸ್ಟ್ ಆಗೋಂಗೆ ನೋಡ್ಕೊಳ್ಳಿ. ಎಲ್ಲ ಬೆಂದಿದೆಯಾ ನೋಡಿ. ಆಮೇಲೆ ಎಲ್ಲ ತೆಗೆದ್ಬಿಡಿ, ಸ್ಟವ್ ಆಫ್ ಮಾಡಿ. ಧನ್ಯವಾದಗಳು.